ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ, ಹೇಳಿ.
ಇದೊಂದು Mahindra Supro ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದು?
ಸರ್, 2020 ಸರ್ ಮಾಡಲ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಫಸ್ಟ್ ಓನರ್ ನಾನೇ ಸರ್ ಅದಕ್ಕೆ.
ಗಾಡಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಗಾಡಿ ಇನ್ಸೂರೆನ್ಸು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಗಾಡಿ ಮೇಲೆ ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಸರ್. ಕೆನರಾ ಬ್ಯಾಂಕ್ ಲೋನ್ ಇದೆ. ಅದು ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 62,000 ಕಿಲೋಮೀಟರ್ ಹೋಗಿದೆ, ಓಡಿದೆ ಸರ್ ಅದು.
62,000 ಓಡಿದೆಯಾ?
ಹ್ಞೂ ಸರ್.
ಯಾವ್ದು, ಫೋರ್ ಬೋಲ್ಟಾ, ಫೈವ್ ಬೋಲ್ಟಾ ಇದು?
ಸರ್, ಐದು ಗೇರಿನ ಸರ್ ಗಾಡಿ.
ಫೈವ್ ಗೇರು.
ಹೌದು ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ, engine condition?
Sir, engine condition number one ಇದೆ. ಗುಡ್ ಕಂಡೀಷನ್ ಇದೆ. ಮತ್ತು ನಾಲ್ಕು ಟೈರ್ ಇದೆ ಸರ್. ಹೊಸ ಟೈರ್ ಹಾಕ್ಸಿದ್ದೀವಿ ಸರ್, ಸೀಲ್ ಟೈರ್. ಮತ್ತೆ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀವಿ. ಹಾಂ ಸರ್. ಗಾಡಿ ಅದು ವ್ಯಾಪಾರಕ್ಕೋಸ್ಕರ ತೊಗೊಂಡಿವಿ ಸರ್ ನಾವು ಶೋರೂಮಲ್ಲಿ. ಶೋರೂಮಲ್ಲಿ ನಾವು ಲಗೇಜ್ ಬೇರೆ ಓಡಿಸ್ತೇವೆ ಸರ್. ಅದು ವ್ಯಾಪಾರಕ್ಕೋಸ್ಕರ ಅಂದ್ರೆ ವ್ಯಾಪಾರ ನಮಗೆ ಲಾಸ್ ಆಯ್ತು, ಸುಮ್ಮನೆ ನಿಲ್ಲಿಸ್ಬಿಟ್ಟಿದ್ದೀವಿ ಸರ್ ಅಷ್ಟೇ.
ಹ್ಮ್ ಹ್ಮ್
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ಎಂಟಿ ಆದರೆ ನಿಮಗೆ 20 ಕೊಡುತ್ತೆ ಸರ್. ಲೋಡ್ ಗಾಡಿ ಆದರೆ ಒಂದು 17, 18 ಕೊಡುತ್ತೆ ಸರ್.
ಲೋಡ್ ಆದ್ರೆ 17, 18.
ಆದರೆ ನಾನು ಲೋಡ್ ಹೊಡೆದಿಲ್ಲ ಸರ್ ಅದು. ಓನ್ಲಿ ವ್ಯಾಪಾರಕ್ಕೋಸ್ಕರ, ಪ್ಲಾಸ್ಟಿಕ್ ಸಾಮಾನು ವ್ಯಾಪಾರಕ್ಕೋಸ್ಕರ ಸೇಲ್ ಮಾಡಿದ್ವಿ ಸರ್, ವ್ಯಾಪಾರ ಮಾಡಿದ್ವಿ.
ಓಕೆ ಓಕೆ ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
ಸರ್, ಲೊಕೇಶನ್ ಸರ್ ಇದು ಚಳ್ಳಕೆರೆ ತಾಲೂಕು, ಇಲ್ಲಿ ಘಟ್ಟಪರ್ತಿ ಹತ್ರ ಸರ್ ಅದು.
ಚಳ್ಳಕೆರೆನಾ?
ಹಾಂ, ಚಳ್ಳಕೆರೆ ತಾಲೂಕು ಸರ್ ಅದು. ಘಟ್ಟಪರ್ತಿ ಹತ್ರ ಭೋಗನಹಳ್ಳಿ ಅಂತ ಸರ್, ಭೋಗನಹಳ್ಳಿ ಹತ್ರ, ಭೋಗನಹಳ್ಳಿ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 5.50 ಅಂತ ಹೇಳ್ತೀವಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು 5.20 ಹಿಂಗೆ ಬಿಟ್ಬಿಡ್ತೀವಿ ಸರ್.
5.20 ಫೈನಲ್ ಮಾಡ್ಕೊಡ್ತೀರಾ? ಮಾಡಲ್ ಎಷ್ಟಿದೆ ಗಾಡಿ?
2020 ಸರ್.
ಎಸ್, 20. ಐದು ಐದು 5.20?
ಹಾಂ, 5.20.
ಫೈನಲ್?
ಫೈನಲ್ ಮಾಡಿ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಖಂಡಿತ ಸರ್, ಖಂಡಿತ.